Hi everyone, ನಮಸ್ಕಾರ. Welcome to fun way of learning Python. So ಯಾವುದೇ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ನ ಕಲ್ತ್ಕೊಳ್ಬೇಕಂದ್ರೂ ನಾವು ಫ್ರಮ್ the beginning start ಮಾಡ್ತೀವಿ ಅಲ್ವಾ? ಸೊ ಈ ಬಿಗಿನಿಂಗ್ ಕಾನ್ಸೆಪ್ಟ್ಸ್ನ ನಾವು ಫನ್ ವೇ ಆಗಿ ಕಲ್ತ್ಕೊಂಡ್ರೆ ಇನ್ನೂ ಬೆಟರಾಗಿ ಅರ್ಥ ಆಗುತ್ತೆ. ಅದಕ್ಕೆ ಈ ಸೀರೀಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಫಸ್ಟು ಪ್ರೋಗ್ರಾಮ್ನ ಹೇಗೆ ಸ್ಟಾರ್ಟ್ ಮಾಡೋದು, ಇನ್ಪುಟ್ ಔಟ್ಪುಟ್ ಹೇಗೆ ಬರೆಯೋದು, ಮತ್ತು ಪೈಥನ್ನಲ್ಲಿ ಬೇಸಿಕ್ ಕಾನ್ಸೆಪ್ಟ್ಸ್ ಏನೇನು ಅಂತ ಕಲ್ತ್ಕೊಳ್ತೀರಾ. ಅದಕ್ಕೂ ಮುಂಚೆ ಪೈಥನ್ನ ಹೇಗೆ ಇನ್ಸ್ಟಾಲ್ ಮಾಡೋದು, ಅದನ್ನು ರನ್ ಮಾಡೋದಕ್ಕೆ ವಿಜುವಲ್ ಸ್ಟುಡಿಯೋ ಕೋಡ್ ಹೇಗೆ ಇನ್ಸ್ಟಾಲ್ ಮಾಡೋದು ಅಂತ ಕೂಡ ಕಲ್ತ್ಕೊಳ್ತೀರಾ. So let's begin with fun way of learning Python.
So Python download ಮಾಡೋದಕ್ಕೆ Python ವೆಬ್ಸೈಟ್ಗೆ ಹೋಗಬೇಕು. ಸೊ python.org ಅಂತ ಕೊಟ್ಟರೆ ನಿಮಗೆ Python ವೆಬ್ಸೈಟ್ಗೆ ಹೋಗುತ್ತೆ. ಸೊ ಇಲ್ಲಿ ನೀವು ಡೌನ್ಲೋಡ್ಗೆ ಹೋಗಬೇಕು. ಡೌನ್ಲೋಡ್ಸ್ಗೆ ಹೋದರೆ ಇವಾಗ ಲೇಟೆಸ್ಟ್ ಆಗಿ ಯಾವ ವರ್ಷನ್ ರಿಲೀಸ್ ಆಗಿದೆ ಅದು ಇಲ್ಲಿರುತ್ತೆ. ಸೊ ಡೌನ್ಲೋಡ್ ಬಟನ್ ಕ್ಲಿಕ್ ಮಾಡಿ. ಅವಾಗ ನಿಮಗೆ Python ಒಂದು EXE file download ಆಗುತ್ತೆ. ಸೊ ಅದನ್ನ ನೀವು ಓಪನ್ ಮಾಡಬೇಕು. ಓಪನ್ ಮಾಡಿದಾಗ you will get a customization installation ಅಂತ. ಸೊ ಇದನ್ನ ಕ್ಲಿಕ್ ಮಾಡಿ. ಇಲ್ಲಿ ಎಲ್ಲ ಚೆಕ್ ಬಾಕ್ಸಸ್ನು ಚೆಕ್ ಮಾಡಿ. ನೆಕ್ಸ್ಟ್ ಹೋದ್ಮೇಲೆ ಇಲ್ಲಿ install Python for all users ಹಾಗೆ ಆ್ಯಡ್ ಎನ್ವೈರ್ಮೆಂಟ್ ವೇರಿಯಬಲ್ಸ್ ಇದೆರಡನ್ನ ಚೆಕ್ ಮಾಡಿ ಆ್ಯಂಡ್ ಕ್ಲಿಕ್ ಆನ್ ಇನ್ಸ್ಟಾಲ್. ಇಲ್ಲಿ ಎಸ್ ಅಂತ ಕೊಡಿ. ಸೊ ಇಲ್ಲಿ ಪೈಥನ್ಗೆ ಏನೇನು ಲೈಬ್ರರೀಸ್ ಬೇಕಾಗುತ್ತೆ, ಏನೇನು ಡಿಪೆಂಡೆನ್ಸೀಸ್ ಇರುತ್ತೆ, ಸೊ Python ಕೋಡ್ ರನ್ ಮಾಡೋದಕ್ಕೆ ಏನೇನು ಪ್ರೀ ಸೆಟ್ ಆಫ್ ಕೋಡ್ ಬೇಕಾಗುತ್ತೆ ಅದಷ್ಟು ಇವಾಗ ಇನ್ಸ್ಟಾಲ್ ಆಗುತ್ತೆ. So it takes a while. ಅದು ಇನ್ಸ್ಟಾಲ್ ಆದಮೇಲೆ you can check if Python is installed correctly. So it is a very easy way. ನೀವು ಸುಮ್ಮನೆ Python ವೆಬ್ಸೈಟ್ಗೆ ಹೋಗಿ, ಡೌನ್ಲೋಡ್ಸ್ಗೆ ಹೋಗಿ, ಡೌನ್ಲೋಡ್ ಬಟನ್ ಕೊಟ್ಟು ಆಮೇಲೆ ಆ ಫೈಲ್ನ ಎಕ್ಸಿಕ್ಯೂಟ್ ಮಾಡಿದ್ರೆ your Python basic setup ಏನಿರುತ್ತೆ ಅದು ರೆಡಿ ಆಗುತ್ತೆ. ಸೊ ಮೀನ್ ವೈಲ್ ಇದು ಇನ್ಸ್ಟಾಲ್ ಆಗಲಿ. ನೆಕ್ಸ್ಟ್ ನಾವೇನು ಮಾಡೋಣ ಅಂತಂದರೆ will install one IDE. So let's install VS Code. Okay, ಅದನ್ನು ಅಷ್ಟೇ, it's very easy. Download Visual Studio Code ಅಂತ ಕೊಟ್ಟರೆ ಆಯಿತು. So it's just one button click. ಇದನ್ನು ಕ್ಲಿಕ್ ಮಾಡಿ ಆ್ಯಂಡ್ then ಇದು ಡೈರೆಕ್ಟಾಗಿ ನಿಮಗೆ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದಮೇಲೆ ಮತ್ತೆ ಇದೇ ಥರನೇ we have to install it. Okay, this is almost ready and ಇದು ಡೌನ್ಲೋಡ್ ಆಗ್ತಾ ಇದೆ. ಓಕೆ, ಸೊ ಒನ್ಸ್ ಡೌನ್ಲೋಡ್ ಆದಮೇಲೆ it's still in progress. Download ಆದಮೇಲೆ next step is to install it. So ನೀವಿಲ್ಲಿ ನೋಡ್ಬೋದು ಸೆಟಪ್ ವಾಸ್ ಸಕ್ಸಸ್ಫುಲ್ ಅಂತ ಇದೆ. But how do we validate it? ಇವಾಗ ನಮ್ಗೆ ಹೇಗೆ ಗೊತ್ತಾಗುತ್ತೆ Python ಇನ್ಸ್ಟಾಲ್ ಆಗಿದೆಯಾ ಅಂತ ನೋಡೋದಕ್ಕೆ, ಇಲ್ಲಿ ಕೆಳಗಡೆ ಸರ್ಚ್ ಇರುತ್ತಲ್ಲ, ಇಲ್ಲಿ CMD ಅಂತ ರನ್ ಮಾಡಿ. ಓಕೆ, ಕಮಾಂಡ್ ಪ್ರಾಂಪ್ಟ್ಗೆ ಹೋದ್ಮೇಲೆ ಸೊ ಇಲ್ಲಿ Python okay --version ಅಂತ ಕೊಡಿ. ಅವಾಗ ನೀವು ಇನ್ಸ್ಟಾಲ್ ಮಾಡಿದ್ದು Python ವರ್ಷನ್ ಇಲ್ಲಿ ತೋರಿಸುತ್ತೆ. ಸೊ ಅವಾಗ ನಿಮ್ಗೆ ಕನ್ಫರ್ಮ್ ಆಗುತ್ತೆ Python ಕರೆಕ್ಟಾಗಿ ಇನ್ಸ್ಟಾಲ್ ಆಗಿದೆ ಅಂತ. So this is how we verify if Python is installed correctly or not. ಇವಾಗ ವಿಜುವಲ್ ಸ್ಟುಡಿಯೋ ಕೋಡ್ ಕೂಡ ಆಲ್ಮೋಸ್ಟ್ ನಮಗೆ ಡೌನ್ಲೋಡ್ ಆಗಿದೆ. ಸೊ ಡೌನ್ಲೋಡ್ ಆದಮೇಲೆ let's run the same file. ಇದೇ ಥರನೇ Python ಹೇಗೆ ಇನ್ಸ್ಟಾಲ್ ಮಾಡಿದ್ವೋ ಅದೇ ಥರನೇ ಇದನ್ನು ರನ್ ಮಾಡಿ ಇನ್ಸ್ಟಾಲ್ ಮಾಡೋಣ. ಓಕೆ, ಸೊ ಇನ್ನೊಂದು ಫ್ಯೂ ಸೆಕೆಂಡ್ಸ್ ಇದೆ. ವಿಜುವಲ್ ಸ್ಟುಡಿಯೋ ಕೋಡ್ ಡೌನ್ಲೋಡ್ ಆಗೋಕ್ಕೆ it takes some time because ಇದೊಂದು ದೊಡ್ಡ ಫೈಲ್ ಆಗಿರೋದ್ರಿಂದ ಸ್ವಲ್ಪ ಸ್ಲೋ ಆಗ್ಬೋದು ನಿಮಗೆ ಡೌನ್ಲೋಡ್ ಆಗೋದು. Okay, it's ready. Okay, ಇಲ್ಲಿ ನಾವು ಓಪನ್ ಅಂತ ಕೊಡೋಣ. So it's a .exe file again. ಇಲ್ಲಿ ನಾವು ಫಸ್ಟು ಅಕ್ಸೆಪ್ಟ್ the agreement ಮಾಡಬೇಕು. It's a license agreement. ಮತ್ತು ಇದು ಯಾವ ಪಾತಲ್ಲಿ ಸೇವ್ ಆಗುತ್ತೆ ಅಂತ. So next, so let's give it next. ಇದಾದಮೇಲೆ ನೆಕ್ಸ್ಟ್, ಆ್ಯಂಡ್ then ಇಲ್ಲಿ ನಿಮಗೆ ಡೆಸ್ಟಿನೇಷನ್ ಲೊಕೇಶನ್, ಮೇನ್ ಫೋಲ್ಡರ್ ಅಂದ್ರೇನು, ಅಡಿಷ್ನಲ್ ಟಾಸ್ಕ್ ಏನೇನು ಅಂತೆಲ್ಲ ಬರುತ್ತೆ. ಓಕೆ, ನಾವು it is ready to install and then let's install. Okay, ಏನೇನು ಪ್ಯಾಕೇಜಸ್ ಬೇಕು ಅದೆಲ್ಲ ಇನ್ಸ್ಟಾಲ್ ಆಗ್ತಾ ಇದೆ. Okay, all the files are getting extracted. We are almost set. Okay, so finish ಅಂತ ಕೊಡ್ತಾ ಇದ್ದೀನಿ. ಸೊ ಇವಾಗ VS Code install ಆಗಿದೆ. ಓಪನ್ ಮಾಡಿ ನೋಡೋಣ. So get started with VS Code ಅಂತ ಬರುತ್ತೆ. ಸೊ VS Code ಅಲ್ಲಿ ಹೇಗೆ ಥೀಮ್ ಕೊಡೋದು, ಯಾವ್ಯಾವ ಲ್ಯಾಂಗ್ವೇಜಸ್ ಸಪೋರ್ಟ್ ಮಾಡುತ್ತೆ, ಸೆಟ್ಟಿಂಗ್ಸ್ ಏನೇನು ಅಂತ ಇಲ್ಲಿ ಒಂದು ಟೂರ್ ಸಿಗುತ್ತೆ ನಿಮಗೆ. ಓಕೆ, ಇದಾದ್ಮೇಲೆ ಫೈಲ್ ನ್ಯೂ ಟೆಕ್ಸ್ಟ್ ಫೈಲ್ ಅಂತ ಕೊಟ್ರೆ, okay, this new text file ಅಂತ ಕೊಟ್ರೆ ಹೊಸದೊಂದು ಎಂಪ್ಟಿ ಫೈಲ್ ಓಪನ್ ಆಗುತ್ತೆ. So this is how we install VS Code ಮತ್ತೆ Python. ಇವಾಗ VS Code install ಮಾಡಿದ್ದೀವಿ. VS Code ಅಲ್ಲಿ ಒಂದು ಎಂಪ್ಟಿ ಫೈಲ್ ಕ್ರಿಯೇಟ್ ಮಾಡಿದ್ದೀವಿ. ಓಕೆ, ಇವಾಗ ಏನ್ ಮಾಡೋಣ ಅಂದ್ರೆ ಎಕ್ಸ್ಟೆನ್ಷನ್ಸ್ಗೆ ಹೋಗೋಣ. ಇಲ್ಲಿ ಟೆಸ್ಟಿಂಗ್ ಅಂತ ಲಾಸ್ಟ್ ಒನ್ ಇರುತ್ತೆ, ಅದ್ರ ಮೇಲ್ಗಡೆ ಎಕ್ಸ್ಟೆನ್ಷನ್ಸ್ ಅಂತ ಇರುತ್ತೆ. ಇಲ್ಲಿ Python ಅಂತ ಕೊಡಿ. ಓಕೆ, Python ಅಂತ ಸರ್ಚ್ ಮಾಡಿದಾಗ okay, will get a list of things. Okay, ಇಲ್ಲಿ ಫಸ್ಟ್ ಒನ್ ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂಡ್ then install. So ಇದು ಇನ್ಸ್ಟಾಲ್ ಆಗುತ್ತೆ. ಇದು ಇನ್ಸ್ಟಾಲ್ ಮಾಡಿದ್ಮೇಲೆ it is easy to run Python code.
I hope ನಿಮ್ಗೆ ಇವಾಗ Python ಹೇಗೆ ಇನ್ಸ್ಟಾಲ್ ಮಾಡೋದು, VS Code ಹೇಗೆ ಇನ್ಸ್ಟಾಲ್ ಮಾಡೋದು ಅಂತ ಗೊತ್ತಾಗಿದೆ. ಇದರಲ್ಲಿ ಏನೇ ಡೌಟ್ಸ್ ಇದ್ರೂ ಪ್ಲೀಸ್ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಲ್ಲಿ Python project start ಮಾಡ್ತಿದ್ದೀವಿ. ಸೊ installation ಮಾಡಿಕೊಂಡು ರೆಡಿ ಆಗಿರಿ. ನೆಕ್ಸ್ಟ್ ವಿಡಿಯೋ ಅಲ್ಲಿ ಮತ್ತೆ ಮೀಟ್ ಮಾಡೋಣ. ಅಲ್ಲಿವರೆಗೂ ಕಲಿತಾ ಇರಿ, ಎಕ್ಸ್ಪ್ಲೋರ್ ಮಾಡ್ತಾ ಇರಿ. ಬಾಯ್.